ಚಂದಕ್ಕಿಂತ ಚಂದ ನೀನೆ ಸುಂದರ, ನಿನ್ನ ನೋಡ ಬಂದ ಬಾನ ಚಂದಿರ. ಅಂದ ಚಂದವು ನೀನೇ ಅಂದವು, ಅಂದ ಚಂದವು ನೀನೇ ಅಂದವು, ಚಂದ ಅಂದ ಅಂದ ಚಂದ ಚೆಂದುಳ್ಳಿ ಚೆಲುವೆ, ಓ ನನ್ನ ಒಲವೇ, ಚಂದಕ್ಕಿಂತ ಚಂದ ನೀನೆ ಸುಂದರ, ನಿನ್ನ ನೋಡ ಬಂದ ಬಾನ ಚಂದಿರ. ನಗುವ ಹೂನಗೆ ನಗುವ ಆ ಬಗೆ, ನಗುವ ಹೂನಗೆ ನಗುವ ಆ ಬಗೆ, ನಗುವೆ ನಾಚಿತು ನಾಚಿ ನಕ್ಕಿತು, ನಗುವ ಈ ಬಗೆ ಬೇಕು ಹೂವಿಗೆ, ನಗುವ ಈ ಬಗೆ ಬೇಕು ಹೂನಗೆ, ನಗುವೆ ಅಂದ ನಗುವೆ ಚಂದ, ನೀ ನಗುವೆ ಚಂದ ನಿನ್ನ ನಗುವೆ ಅಂದ, ಚಂದಕ್ಕಿಂತ ಚಂದ ನೀನೇ ಸುಂದರ, ಚಂದಕ್ಕಿಂತ ಚಂದ ನೀನೇ ಸುಂದರ, ನಿನ್ನ ನೋಡ ಬಂದ ಬಾನ ಚಂದಿರ. ಪ್ರೇಮದ ಅರ್ಥವ ಹುಡುಕುತ್ತ ನಿಂತೆನು, ಪ್ರೇಮದ ಅರ್ಥವ ಹುಡುಕುತ್ತ ನಿಂತೆನು, ನಿನ್ನಯ ಸ್ಪರ್ಶದಿ ಅರ್ಥವ ಕಂಡೆನು. ಅರಳು ಮಲ್ಲಿಗೆ ಅರಳಿ ನಿಂತಿತು, ಅರಳು ಮಲ್ಲಿಗೆ ಅರಳಿ ನಿಂತಿತು, ನನ್ನೀ ಹೃದಯದಿ ಪ್ರೇಮವು ಅರಳಿತು. ಇಲ್ಲೂ ನೀನೇ ಅಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ ನನ್ನಲ್ಲೂ ನೀನೇ, ಚಂದಕ್ಕಿಂತ ಚಂದ ನೀನೇ ಸುಂದರ, ಚಂದಕ್ಕಿಂತ ಚಂದ ನೀನೇ ಸುಂದರ, ನಿನ್ನ ನೋಡ ಬಂದ ಬಾನ ಚಂದಿರ. ನನ್ನ ಉಸಿರಲ್ಲಿ ನಿನ್ನ ಹೆಸರಿದೆ, ನನ್ನ ಉಸಿರಲ್ಲಿ ನಿನ್ನ ಹೆಸರಿದೆ, ನಿನ್ನ ಹೆಸರಲ್ಲೇ ನನ್ನ ಉಸಿರಿದೆ, ನಿನ್ನ ಹೆಸರಲ್ಲೇ ಉಸಿರು ಹೋಗಲಿ, ಉಸಿರು ಉಸಿರಲ್ಲಿ ಹೆಸರ ನಿಲ್ಲಲಿ, ನೀನೇ ಉಸಿರು ನೀನೇ ಹೆಸರು, ಓ ನನ್ನ ಉಸಿರೇ ಬಾಬಾರೆ ಹಸಿರೇ, ಚಂದಕ್ಕಿಂತ ಚಂದ ನೀನೇ ಸುಂದರ, ನಿನ್ನ ನೋಡ ಬಂದ ಬಾನ ಚಂದಿರ, ಚಂದಕ್ಕಿಂತ ಚಂದ ನೀನೇ ಸುಂದರ, ನಿನ್ನ ನೋಡ ಬಂದ ಬಾನ ಚಂದಿರ. Thank you so much, friends. ಈ ಮೂವಿ ಬಂದು ಎಲ್ರಿಗೂ ಗೊತ್ತಿರ್ತದೆ ಸ್ಪರ್ಶ ಅಂತ. ಈ ಮೂವಿ ಸ್ಪರ್ಶದಲ್ಲಿ ಹೇಗೆಲ್ಲ ನಮ್ಮ ಸುದೀಪು ಹೇಗೆಲ್ಲ ಚಿಕ್ಕ ವಯಸ್ಸಿನ ಪ್ರಾಯದಲ್ಲಿ, ಚಿಕ್ಕ ವಯಸ್ಸು ಅಂದರೆ ಸುಮಾರು 20ರಿಂದ 21 ವರ್ಷ ಫ್ರೆಂಡ್, ಆ ಮೂವಿಲಿ ಎಷ್ಟು ಹಿಟ್ಟಾಗಿದ್ದಾರೆ ಅನ್ನೋದು, ಆ ಮೂವಿ ಲವ್ ಸಾಂಗ್ ಆಗಿರ್ಬೋದು, ಲವ್ ಸ್ಟೋರಿ ಆಗಿರ್ಬೋದು, ಓಕೆನಾ? ಹೇಗೆಲ್ಲ ಚಿಕ್ಕ ವಯಸ್ಸಲ್ಲಿ ನಟನೆ ಹೇಗೆ ಮಾಡಿದ್ದಾರೆ ಫ್ರೆಂಡ್ಸ್, ಓಕೆನಾ?
ಫ್ರೆಂಡ್ಸ್, ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ಹಾಕ್ಕೊಂಡು ತಣ್ಣೀರು ಬಟ್ಟೆನ ತಣ್ಣಗೆ ಹೊಟ್ಟೆಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕು. ಯಾಕೆಂದರೆ ಅಷ್ಟು ಸಾಂಗ್ ನನಗೆ ಚೆನ್ನಾಗೆ ರಾಗವಾಗಿ ಹಾಡೋಕ್ಕೆ ಬರಲ್ಲ ಫ್ರೆಂಡ್. ಯಾರು ಆಡ್ಕೋಬೇಡಿ ಅಂತ ಎಲ್ಲರೂ ಕೈ ಮುಗಿತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಸಾಂಗು, ನನ್ನ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ಫುಲ್ಲು ನೋಡಿ, ಸಾಂಗ್ ಕೇಳಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ ಎಲ್ರಿಗೂ ಅಂತ ನಾನು ಹೇಳ್ಕೊತೀನಿ ಫ್ರೆಂಡ್ಸ್. ಇನ್ನೊಂದು ವಿಚಾರ, ಯಾರು ಹುಟ್ಟಿನಿಂದ ಸಾಂಗು ಕಲಿತು ಬಂದಿರೋದಿಲ್ಲ ಫ್ರೆಂಡ್, ಓಕೆನಾ? ಆಡ್ತಾ ಆಡ್ತಾನೆ ರಾಗ ಬರುತ್ತದೆ ಫ್ರೆಂಡ್ಸ್. ನಾನು ಇನ್ನೂ ಕಲಿತಂತ ಇನ್ನೂ ಸಾಂಗು ತುಂಬ ತುಂಬ ಚೆನ್ನಾಗಿ ಆಡ್ತೇನೆ ಫ್ರೆಂಡ್ಸ್, ಓಕೆನಾ? ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಯಾರು ಆಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಓಕೆನಾ? ಈ ಮೂವಿ ಯಾರೆಲ್ಲ ನೋಡಿಲ್ಲ, ತುಂಬ ಸುಮಾರು ಇಲ್ಲ ಅಂದರೆ ಈ ಮೂವಿ ಬಂದಾಗ ಸುಮಾರು ನಾನು ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಾಯಿದ್ದೆ ಫ್ರೆಂಡ್. ಅವಾಗ ನಾನು ನೋಡಿದ್ದು ಫ್ರೆಂಡ್ಸ್ ಈ ಮೂವಿನ, ಓಕೆನಾ? ತುಂಬ ತುಂಬ ಲವ್ ಸ್ಟೋರಿ ಇದೆ. ತುಂಬ ತುಂಬ ಇನ್ನೂ ಕಲಿಬೇಕು ಅನ್ನೋದು ಈ ಮೂವಿ ನೋಡಿ ಫ್ರೆಂಡ್ಸ್ ಅನ್ನೋದು ಎಲ್ಲರೂ ಕೈ ಮುಗಿತೇನೆ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.